ಸ್ನೇಹಿತರೆ, ಶ್ರೀ ನಿಂಗಪ್ಪ ಬಿ. ಪ್ರಬುದ್ಧಕರ್ ಅವರ ಕುರಿತ ನಿಮ್ಮ ಮಾತುಗಳು ಅವರ ವ್ಯಕ್ತಿತ್ವವನ್ನು ನಿಜಕ್ಕೂ ಅದ್ಭುತವಾಗಿ ಬಿಂಬಿಸುತ್ತವೆ. ನೀವು ಹೇಳಿದಂತೆ ಅವರದು ಕೇವಲ ಒಂದು ಹೆಸರು ಮಾತ್ರವಲ್ಲ, ಅದು ಜನಸೇವೆಗಾಗಿ ಮೀಸಲಾದ ಅದ್ಭುತ ಶಕ್ತಿ. ಅವರಲ್ಲಿರುವ ಶ್ರದ್ಧೆ, ಶಕ್ತಿ, ಸಹನೆ, ಪ್ರೀತಿ ಮತ್ತು ಕಾಳಜಿ ಸಮಾಜಕ್ಕೆ ಮಾದರಿಯಾಗಿದೆ. ಇಂದಿನ ದಿನಗಳಲ್ಲಿ ನಾವೆಲ್ಲರೂ ಒಂದು ಸರ್ಕಾರಿ ಹುದ್ದೆಗಾಗಿ, ಒಂದು ಸಣ್ಣ ಕ್ಲರ್ಕ್ ಕೆಲಸಕ್ಕಾಗಿಯೂ ಪರದಾಡುತ್ತಿರುವಾಗ, ಜನರ ಸೇವೆಗಾಗಿ ತಮ್ಮ ಭದ್ರವಾದ ಸರ್ಕಾರಿ ನೌಕರಿಗೆ ರಾಜೀನಾಮೆ ನೀಡಿದ ನಿಂಗಪ್ಪ ಪ್ರಬುದ್ಧಕರ್ ಅವರಂತಹ ಮಹಾನ್ ನಾಯಕರನ್ನು ಕಾಣುವುದು ನಿಜಕ್ಕೂ ವಿರಳ. ಇದು ಅವರ ಜನಪರ ಕಾಳಜಿ ಮತ್ತು ತ್ಯಾಗ ಮನೋಭಾವಕ್ಕೆ ಸಾಕ್ಷಿ. ಇದು ಕೇವಲ ಅವರ ಸಣ್ಣ ಪರಿಚಯವಷ್ಟೇ ಆಗಿದ್ದರೂ ಅವರ ಜೀವನ ಪಯಣ ಹಲವರಿಗೆ ಸ್ಫೂರ್ತಿಯಾಗಿದೆ. ಶ್ರೀ ನಿಂಗಪ್ಪ ಬಿ. ಪ್ರಬುದ್ಧಕರ್ ಜನನೀಯ ನಾಯಕರ ಜೀವನ ಪಥದ ಕಿರುಪರಿಚಯ. ಜನನ ಜೂನ್ 1984, ಬಾಚನಾಳ ಗ್ರಾಮ, ಕಮಲಾಪುರ ತಾಲೂಕು, ಕಲಬುರಗಿ ಜಿಲ್ಲೆ, ಕರ್ನಾಟಕ. ತಂದೆ ಬಸವರಾಜ, ತಾಯಿ ಅಂಬಮ್ಮ. ಬಡ ಕುಟುಂಬದಲ್ಲಿ ಜನಿಸಿದ ನಿಂಗಪ್ಪ ಬಿ. ಪ್ರಬುದ್ಧಕರ್ ಅವರು 4 ವರ್ಷದ ಕಂದನಾಗಿದ್ದಾಗ ತಂದೆಯನ್ನು ಕಳೆದುಕೊಂಡರು. ತಾಯಿಯ ಮಡಿಲಲ್ಲಿ ಬೆಳೆದ ಅವರು ಬಾಲ್ಯದಿಂದಲೇ ದುಸ್ಥಿತಿಯ ಬಿಸಿಲನ್ನು ಅನುಭವಿಸಿ ಬೆಳೆದರು. ಪ್ರಾಥಮಿಕ ಶಿಕ್ಷಣವನ್ನು ಹುಟ್ಟೂರಲ್ಲಿ, ಮಧ್ಯಮ ಶಿಕ್ಷಣವನ್ನು ರಾಜನಾಳ ಮತ್ತು ಕಮಲಾಪುರದಲ್ಲಿ ಹಾಗೂ ಪಿಯುಸಿ ವಿದ್ಯಾಭ್ಯಾಸವನ್ನು ಕಲಬುರಗಿಯಲ್ಲಿ ಮುಗಿಸಿದರು. ಹೋರಾಟದ ಆರಂಭ. ಪಠ್ಯಬದುಕು ಜೊತೆ ಜೊತೆಗೆ ಸಾಮಾಜಿಕ ಹೋರಾಟದ ದಿಕ್ಕಿನಲ್ಲಿ 9ನೇ ತರಗತಿಯಲ್ಲೇ ತೊಡಗಿದ ಅವರು ದಲಿತ ಮಹಿಳೆಯರ ಮೇಲೆ ನಡೆದ ದೌರ್ಜನ್ಯ ಖಂಡಿಸಿ ರಸ್ತೆ ತಡೆ ಹೋರಾಟದಲ್ಲಿ ಭಾಗವಹಿಸಿದರು. ಇದೇ ಸಂದರ್ಭದಲ್ಲಿ ಕೆಎಸ್ಡಿಎಸ್ಎಸ್ ಹಾಗೂ ಬಹುಜನ ಚಳುವಳಿಯ ಪ್ರಭಾವಕ್ಕೆ ಒಳಗಾಗಿ ಬುದ್ಧ, ಬಸವ ಮತ್ತು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ತತ್ವಗಳನ್ನು ಆಳವಾಗಿ ಅರ್ಥಮಾಡಿಕೊಳ್ಳಲು ಪ್ರಾರಂಭಿಸಿದರು. ಸಾರ್ವಜನಿಕ ಸೇವೆಯ ಪ್ರಾರಂಭ. ಬಿಎಸ್ಐ ಮತ್ತು ಬೌದ್ಧ ಚಳುವಳಿ. ಬಿಎಸ್ಪಿ ಪಕ್ಷದಿಂದ ಹೊರಬಂದು ಭಾರತೀಯ ಬೌದ್ಧ ಮಹಾಸಭೆ ಬಿಎಸ್ಐಗೆ ಸೇರಿ ಕಲಬುರಗಿ ಜಿಲ್ಲಾ ಉಪಾಧ್ಯಕ್ಷರಾಗಿ ಕಲಬುರಗಿಯಲ್ಲಿ ಬೌದ್ಧ ಧಮ್ಮದ ಬೆಳವಣಿಗೆಗೆ ಶ್ರಮಿಸಿದರು. ಜಿಲ್ಲಾ ಅಧ್ಯಕ್ಷರಾದ ಅಂಬಾರಾಯ ಬೆಳಮಗಿ ಜೊತೆಗೂಡಿ ಬಿಎಸ್ಐ ರಾಷ್ಟ್ರೀಯ ಕಾರ್ಯಾಧ್ಯಕ್ಷರಾದ ಭೀಮರಾವ ಅಂಬೇಡ್ಕರ್ ಅವರನ್ನು ಎರಡು ವೇಳೆ ಕಲಬುರಗಿಗೆ ಕರೆಯಿಸಿ ಧಮ್ಮ ಕಾರ್ಯಕ್ರಮ ಆಯೋಜಿಸಿದರು. ಕಾಂಗ್ರೆಸ್ ಪಕ್ಷದ ಹಾದಿ. 2019ರಲ್ಲಿ ಹಿರಿಯರ ಹಾಗೂ ಬೆಂಬಲಿಗರ ಒತ್ತಡದಿಂದ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಂಡು ಡಾಕ್ಟರ್ ಮಲ್ಲಿಕಾರ್ಜುನ ಖರ್ಗೆ ಅವರ ಪರವಾಗಿ ಪ್ರಚಾರ ಮಾಡಿದರು. ಸದಸ್ಯತ್ವ ಅಭಿಯಾನದಲ್ಲಿ 4200 ಸದಸ್ಯರನ್ನು ಸೇರಿಸಿ ರಾಜ್ಯಾಧ್ಯಕ್ಷ ಡಿಕೆ ಶಿವಕುಮಾರ್ ಅವರಿಂದ ಗೌರವ ಪಡೆದರು. ಕಾಂಗ್ರೆಸ್ ಪಕ್ಷದ ಕಮಲಾಪುರ ಬ್ಲಾಕ್ ಅಧ್ಯಕ್ಷರಾದ ಶ್ರೀ ವೈಜನಾಥ ತಡಕಲ್ ಹಾಗೂ
2018ರ ಪರಾಜಿತ ಅಭ್ಯರ್ಥಿ ಶ್ರೀ ವಿಜಯಕುಮಾರ್
ಜಿ. ರಾಮಕೃಷ್ಣ ಇವರ ಜೊತೆಗೂಡಿ ನಿರಂತರ ಕಾಂಗ್ರೆಸ್ ಪಕ್ಷ ಕಟ್ಟಲು ಹಗಲಿರುಳು ಶ್ರಮಿಸಿದರು.
ಸಮಾಜ ಸೇವೆ ಮತ್ತು ಮುಂದಿನ ಗುರಿ. ಕೋವಿಡ್ ಸಮಯದಲ್ಲಿ ವಲಸಿಗರಿಗೆ ಆಹಾರ, ಮಾಸ್ಕ್, ಸ್ಯಾನಿಟೈಸರ್ ನೀಡುವ ಮೂಲಕ ಜನಸೇವೆಗೆ ತೊಡಗಿದರು. ಡಾಕ್ಟರ್ ಬಿಆರ್ ಅಂಬೇಡ್ಕರರವರ ಒಬ್ಬ ಅನುಯಾಯಿಯಾಗಿ ನಿತ್ಯ ನಿರಂತರ ಸಾಮಾಜಿಕ ಸಮಾನತೆ, ಶೈಕ್ಷಣಿಕ ಸಮಾನತೆ, ಸಮಾಜದ ಸದೃಢತೆ, ಸಾಮಾಜಿಕ ಪರಿವರ್ತನೆಗಾಗಿ ದುಡಿಯುತ್ತಿದ್ದಾರೆ. ಸಮಾಜ ಸೇವೆಯೇ ನನ್ನ ಧರ್ಮ, ಸಂವಿಧಾನ ಸಂರಕ್ಷಣೆ ನನ್ನ ಕರ್ತವ್ಯ ಎಂದು ಸಾಮಾಜಿಕ ಸೇವೆ ಸಲ್ಲಿಸುತ್ತಿದ್ದಾರೆ. ಅವರು 2020ರ ಚುನಾವಣೆಯಲ್ಲಿ ಸಹಚರರ ಕುತಂತ್ರದಿಂದ ಸೋತರೂ ಜನರ ಸೇವೆಯಿಂದ ಹಿಂದೆ ಸರಿದಿಲ್ಲ. ಪ್ರಸ್ತುತ ಅವರು ಕಾಂಗ್ರೆಸ್ ನಿಷ್ಠಾವಂತ ನಾಯಕನಾಗಿ ಮುಂದಿನ ತಾಲೂಕಾ ಪಂಚಾಯತ್ ಅಥವಾ ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಕಮಲಾಪುರ ಮತಕ್ಷೇತ್ರದಿಂದ ಸ್ಪರ್ಧಿಸಲು ಸಜ್ಜಾಗುತ್ತಿದ್ದಾರೆ. ಲೇಖನ ನಾಗೇಶ ಚಾಣಕ್ಯ ಭೂಪತಿ ದಿನಸಿ, ಕಾಂಗ್ರೆಸ್ ಪಕ್ಷದ ಕಲಬುರಗಿ ಗ್ರಾಮೀಣ ಸಾಮಾಜಿಕ ಜಾಲತಾಣದ ಸಂಯೋಜಕರು.